ಇವತ್ತೇನು ಕರವೇ ಮುಖಂಡರು ಹಾಗೂ ಕರವೇ ಅಧ್ಯಕ್ಷ ನಾರಾಯಣ್ ಗೌಡ ಅವರು ಬೃಹತ್ ಪ್ರತಿಭಟನೆ ನಡೆಸಿದ್ರು. ಅವರಿಗೆ ಇವತ್ತು ಹೆಸರಾಂತ ನಟಿ ಪೂಜಾ ಗಾಂಧಿ ಅವರು ಸಾಥ್ ಕೊಟ್ಟಿದ್ದಾರೆ. ಅವ್ರನ್ನೇ ಮಾತಾಡ್ಸೋಗೋಣ, ಪ್ರತಿಭಟನೆ ಯಾವ ರೀತಿ ನಡೀತಿದೆ ಅಂತ. ಮೇಡಮ್, ಕನ್ನಡಿಗರ ಉದ್ಯೋಗಕ್ಕೆ ನೀವು ಕೂಡ ಸಾಥ್ ಕೊಟ್ಟಿದ್ದೀರಾ, ಅವರಿಗೆ ಉದ್ಯೋಗ ಸಿಗ್ಬೇಕು ಅಂತ ನಿಮ್ಗೆ ಹೇಗೆ ಅನ್ಸ್ತಾ ಇದೆ? ಪ್ರತಿಭಟನೆ ಯಾವ ರೀತಿ ನಡೀತಿದೆ?
ಪ್ರತಿಭಟನೆ ಚೆನ್ನಾಗಾಗ್ತಾ ಇದೆ. ಕನ್ನಡಿಗರಿಗೆ ಶೇಕಡ ನೂರರಷ್ಟು ಉದ್ಯೋಗದಲ್ಲಿ ಮೀಸಲಾತಿ ಸ್- ಕೊಡ್ತೀವಿ ಅಂತ ಸರ್ಕಾರ ಹೇಳಿರೋದು. ಕೆಲವು ದಿನ ಹಿಂದೆ ಕಾರ್ಮಿಕ ಇಲಾಖೆ ಕರ್ನಾಟಕ ಆ, ಕರ್ನಾಟಕ ಕೈಗಾರಿಕಾ ಆ, ಉದ್ಯೋಗ ನಿಯಮ ನಿಯಮಗೆ ತಿದ್ದುಪಡಿ ಮಾಡಿ ಈ ಕಾಯ್ದೆ ತಂದಿದ್ದಾರೆ, that C and D ಗ್ರೂಪಲ್ಲಿ ಕನ್ನಡಿಗರಿಗೆ ನೂರರಷ್ಟು ಮೀಸಲಾತಿ ಕೊಡ್ತೀವಿ ಅಂತ. ಸೊ ಅದು ಒಂದು ಐತಿಹಾಸಿಕ ವಿಷಯ, ತುಂಬ ಖುಷಿ ಪಡುವಂಥ ವಿಷಯ. ಆದರೆ ಯಾವಾಗ ಅನುಷ್ಠಾನ ಆಗತ್ತೆ ಅಂತ ಅದು ಮುಖ್ಯ.
ಮೇಡಮ್, ಇವತ್ತೇನ್ ಪ್ರತಿಭಟನೆ ನಡೀತು, ಇವಾಗ ನಾಮಫಲಕ ಕೂಡ ಹೀಗೆ ಬೃಹತ್ ಪ್ರತಿಭಟನೆ ನಡೀತು, ಇವಾಗ ಉದ್ಯೋಗಕ್ಕೂ ಕೂಡ ಪ್ರತಿಭಟನೆ ನಡೀತಿದೆ. ಇದು ಸಕ್ಸಸ್ಫುಲ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಹೌದು, ಖಂಡಿತ. ನಾಮ್ ಫಲಕ ಅದು ಪ್ರತಿಭಟನೆ ನೀವೇ ನೋಡಿ ಸಕ್ಸಸ್ಫುಲ್ ಆಗಿದೆ. ಈಗ ಪ್ರತಿ ಎಲ್ಲ ಕಡೆ, ಎಲ್ಲ ಗಲ್ಲಿಗಳಲ್ಲಿ, ರಸ್ತೆಗಳಲ್ಲಿ, ಮಾಲ್ಗಳಲ್ಲಿ ಕನ್ನಡ ನಾಮ ಫಲಕ ಇದೆ. ನಮಗೆ ತುಂಬ ಖುಷಿ ಆಗುತ್ತೆ. ಸೊ ಆಗತ್ತೆ.
ಇದು ಮೋಸ್ಟ್ಲಿ ನೋಡ್ಬೇಕಾದ್ರೆ ಖಾಸಗಿ ಕಂಪ್ನಿಗಳಲ್ಲೇ ಇಂಗ್ಲಿಷ್ ಉದ್ಯೋಗಿಗಳನ್ನ ಹುಡುಕ್ತಾರೆ. ಸೊ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಹೇಳ್ತೀನಿ ಅಂದರೆ, ಖಾಸಗಿ ಕಂಪ್ನಿಯವರೇ ಕೆಲವು ಇದಕ್ಕೆ ಎರ್- ಕೂಡ ಎರಡು ಸೆಕ್ಟರ್ಸ್ ಇರುತ್ತೆ, ಒಂದು skilled labour, one unskilled labour. C and D group also comes under unskilled labour ಅಂತ. ಸೊ ನಾನು ಹೇಳ್ತಾ ಇದ್ದೀನಿ, ಖಾಸಗಿ ಕಂಪ್ನಿಯವ್ರಿಗೆ ಜಾಬ್ಸ್ ಕೊಡಿ, ಎಲ್ಲರಿಗೂ ಯಾರಾದ್ರೂ ಜಾಬ್ಸ್ ಕೊಡಿ, ಕನ್ನಡಿಗರಿಗೆ ಪ್ರಾಮುಖ್ಯತೆ ಕೊಡಿ, ಪ್ರೆಫರೆನ್ಸ್ ಕೊಡಿ, ಅದ್ರ ಜೊತೆಗೆ ಸ್ಕಿಲ್ ಕೊಡಿ. ಸ್ಕಿಲ್ ಕೊಟ್ಟರೆ ಖಂಡಿತ ಅವ್ರಿಗೆ ಆ ಕಂಪ್ನಿಯಲ್ಲಿ ಅಥವಾ ಬೇರೆ ಕಂಪ್ನಿಯಲ್ಲಿ ಜಾಬ್ ಸಿಗ್ಬೋದು.
ಮ್ಯಾಮ್,
ಸ್ಕಿಲ್ ಡೆವಲಪ್ಮೆಂಟ್ ಮಾಡಿ ಅಂತ, ರೀಸ್ಕಿಲ್ಲಿಂಗ್, ಅಪ್ ಸ್ಕಿಲ್ಲಿಂಗ್.
ಕೊನೆ ಕೊನೆದಾಗಿ ಕನ್ನಡಿಗರಿಗೆ ಬೆಂಬಲ, ನಿಮ್ಮ ಬೆಂಬಲ ಯಾ ಯಾವ ರೀತಿ ಇರುತ್ತೆ?
ನೀವು ನೋಡ್ತಾ ಇದ್ದೀರಾ, ಇದೇ ಯಾವತ್ತೂ ಇರುತ್ತೆ.
Okay ma'am, thank you so much. ನೋಡಿದ್ರಲ್ಲ, ಕನ್ನಡಿಗರಿಗೆ ನನ್ ಪೂಜಾ ಗಾಂಧಿ, ನಟಿ ಪೂಜಾ ಗಾಂಧಿ ಅವರ ಬೆಂಬಲ ಸದಾ ಇರುತ್ತೆ ಅಂತ ಪೂಜಾ ನಟಿ ಪೂಜಾ ಗಾಂಧಿ ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ ನವ್ಯಶ್ರೀ ಶಂಕರ್, BTV news, Bengaluru.